ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕನೇ ಎಪ್ಪತ್ತೊಂದನೇ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಮುಲ್ಬಾಗ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಒಕ್ಕೂಟದ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ನಿರ್ದೇಶಕರು ಆದಂಥ ಕಡೆಯಲ್ಲಿ ನಾಗರಾಜ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಟಿ ಎ ಪಿ ಎಸ್ ನಿರ್ದೇಶಕರಾದಂಥ ನಿರ್ದೇಶಕರಂಥ ಶಿವಣ್ಣ ಅವರು ಮತ್ತು ಉಕ್ಕೂಟದ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರು ಮಂಜುನಾಥ್ ಅವರು ಶ್ರೀಧರ್ ಅವರು ನಾಗಮಂಗಲ ಶಂಕರಣ್ಣವರು ಮತ್ತು ಟಿ ಎ ಪಿ ಎಸ್ ಸಮೇತ ಉಪಾಧ್ಯಕ್ಷರು ಕವಿತಾ ಅವರು ಮತ್ತು ನಿರ್ದೇಶಕರು ಮತ್ತು ಅನೇಕ ಮಿತ್ರರು ಅನೇಕ ಸಂಘ ಸಂಸ್ಥೆ ನಮ್ಮ ಎಂ ಪಿ ಸಿ ಎಸ್ಸು ವಿ ಎಸ್ ಎಸ್ ಅನ್ನು ಅಧ್ಯಕ್ಷರು ತಾವು ಇಲ್ಲೂ ಸಮೇತ ಅನೇಕ ಅಧ್ಯಕ್ಷರು ಕಾರ್ಯದರ್ಶಿಗಳು ಟೆಸ್ಟರು ಇನ್ನೂ ಅನೇಕ ಸಹಕಾರ ಮಿತ್ರರು ಬಂದಿದ್ದಾರೆ ಎಲ್ರಿಗೂ ಮೊದಲನೇದಾಗಿ ನನ್ನ ಹೃದಯಪೂರ್ವ ಧನ್ಯವಾದಗಳು ನಮಸ್ಕಾರಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ನಮ್ಮೆಲ್ಲರ ಅದೃಷ್ಟ ಈ ಒಂದು ಇಂಥ ಕಾರ್ಯಕ್ರಮಗಳು ಸಹಕಾರ ಕ್ಷೇತ್ರ ಅಭಿವೃದ್ಧಿಗಾಗಿ ಮಾಡಿ ಮಾಡೋ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಚಾಚು ತಪ್ಪದೆ ಮನಸ ಕಾಯ ಮನಸಾವಾಚ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ಯಾಕೆ ಅಂದರೆ ಇವಾಗ ಈ ಸಹಕಾರ ಕ್ಷೇತ್ರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ನಾರ್ತು ಕರಾವಳಿ ಮಧ್ಯ ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರ ಯಾವ ರೀತಿ ಬೇಕಾದ್ರೆ ಆ ರೀತಿ ಡೆವಲಪ್ಮೆಂಟ್ ಆಗಿದೆ ನಮ್ಮಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಗ್ರಾಮಾಂತರದಲ್ಲಿ ಸಹಕಾರ ಕ್ಷೇತ್ರ ಕ್ಷೇತ್ರದಲ್ಲಿ ನಾವು ಸರ್ಕಾರವನ್ನು ಸರ್ಕಾರ ಸಬ್ಸಿಡಿಗಳನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಬ್ಸಿಡಿಗಳನ್ನು ತಗೊಳ್ಳೋದರಲ್ಲಿ ಸಹಕಾರ ಕ್ಷೇತ್ರ ನಾವು ಇನ್ನೂ ಇನ್ನೂ ಅಭಿವೃದ್ಧಿ ಆಗಿಲ್ಲ ನಾವು ಇನ್ನೂ ಹಿಂದೆ ಬಿಟ್ಟಿದ್ದೀವಿ ನಾನು ಮಾನ್ಯ ಶಾಸನಲ್ಲಿ ಮನವಿ ಮಾಡೋದಿಷ್ಟೇ ತಾವು ಅವಕಾಶ ಸಿಕ್ಕಾಗ ಸರ್ಕಾರದಲ್ಲಿ ಗಮನಕ್ಕೆ ಸರ್ಕಾರದ ಗಮನ ತೀವ್ರ ತಾವು ಬೇಕಾದರೆ ಒಂದು ಸರ್ವೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಗ್ರಾಮ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ಕಡೆ ಹೆಂಗಿದೆ ಸಹಕಾರ ಕ್ಷೇತ್ರ ಆ ಕಡೆ ಹೆಂಗಿದೆ ಆ ಕಡೆ ಎಷ್ಟೆಷ್ಟು ಸರ್ಕಾರ ಸವಲತ್ತುಗಳು ಸಬ್ಸಿಡಿಗಳು ಸರ್ಕಾರದ ಇಂಡಸ್ಟ್ರೀಸು ಏನು ಸಹಕಾರ ಕ್ಷೇತ್ರದಲ್ಲಿ ಯಾವ ರೀತಿ ಅಲ್ಲಿ ಜನರು ಉಪಯೋಗ ಇದ್ದಾರೆ ಎಷ್ಟೆಷ್ಟು ಬೆನಿಫಿಟ್ಗಳಿದೆ ಅಂತೇಳಿ ತಾವು ಒಂದು ಸಲ ಪರಿಶಯ ಪರಿಶೀಲನೆ ಮಾಡಿ ನೀವು ಸರ್ಕಾರದ ಗಮನಕ್ಕೆ ತಂದು ತಾವು ಮಾಡ್ತೀರಾ ಅಂತ ನಂಬಿಕೆನೂ ನಮಗಿದೆ ಯಾಕೆಂದರೆ ತಮ್ಮಲ್ಲಿ ನಾನು ಆ ಇದನ್ನು ಕಂಡಿದ್ದೀನಿ ತಾವು ಒಂದೂವರೆ ವರ್ಷ ಆದಮೇಲೆ ಎಮ್ ಎಸ್ ಶಾಸಕ ಆದಮೇಲೆ ನಿಮ್ಮದಾದಂಥ ವಿಭಿನ್ನ ಶೈಲಿಯಲ್ಲಿ ಮುಳಬಾಗಲ್ ತಾಲೂಕನ್ನು ನೀವು ಯಾವ ರೀತಿ ನಿಮ್ಮ ಆಡಳಿತ ಮಾಡ್ ಮಾಡ್ತಾ ಇದ್ರೆ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ನಿಮ್ಮ ಆಡಳಿತ ವೈಖರಿ ನೆಸ್ತು ಮೆಚ್ಚುಗೆ ಆಗಿದೆ ಏಕೆಂದರೆ ಫಸ್ಟ್ನೇ ಮೀಟಿಂಗ್ ಎರಡನೇ ಮೀಟಿಂಗ್ ಎರಡನೇ ಡಿ ಪಿ ಮೀಟಿಂಗ್ ನಾನು ಕೇಳಿದೆ ವಿಲೇಜ್ ಅಕೌಂಟ್ಮೆಂಟ್ಗಳು ವಿಲೇಜ್ಗಳಲ್ಲಿ ಇರಬೇಕು ಅಂತ ಒಂದು ಸಲ ಅವರು ದ್ವೀನಿತ್ತಿದ್ರು ಇದುವರೆಗೆ ಯಾರು ಯಾ ಎಮ್ ಎಲ್ ಯಾಕೆಂದರೆ ವಿಲೇಜ್ ಅಕೌಂಟೆಂಟು ಪ್ರಾಮುಖ್ಯತೆ ಒಂದು ಕ್ಯಾಸ್ ಸರ್ಟಿಫಿಕೇಟು ಒಂದು ಇನ್ಕಮ್ ಸರ್ಟಿಫಿಕೇಟು ಒಂದು ಯಾವುದೇ ಹಕ್ಕಕ್ಕೆ ಯಾವುದಕ್ಕಾದ್ರಾಗ್ಲೇ ಒಂದು ಖಾತೆ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ವಿಲೇಜ್ ಅಕೌಂಟೆಂಟ್ ಅವಶ್ಯಕತೆ ನಮ್ಮ ಜನರಿಗೆ ರೈತರಿಗೆ ಇದೆ ಅವ್ರು ಸಿಗ್ತಾ ಇಲ್ಲ ಆ ತಾವು ಹೇಳ್ರಿ ಅದನ್ನು ತಾವು ಮತ್ತೆ ಸ್ವಲ್ಪ ಇಂಬಿ ಅದನ್ನು ಫೋರ್ಸ್ ಆಗಿ ಇಂಪ್ಲಿಮೆಂಟ್ ಮಾಡಿ ಬೇಕು ಬೇಕು ಅವೆಲ್ಲ ಇರುತ್ತೆ ಅದೆಲ್ಲನೂ ಇರುತ್ತೆ ನಿಮ್ಮ ಆಲೋಚನಾ ಶೈಲಿ ನಿಮ್ಮ ನೀವು ಜನರಿಗೆ ಯಾವ ರೀತಿ ಜನರಿಗೆ ಜನರ ಗಮನ ಜನರ ರೈತರ ಅಭಿವೃದ್ಧಿ ಕಾರ್ಮಿಕರ ಅಭಿವೃದ್ಧಿ ಕೂಲಿ ಕಾರ್ಮಿಕ ಅಭಿವೃದ್ಧಿ ಮಾಡಬೇಕು ಅಂತ ನಿಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ ಅದಕ್ಕೆ ಧನ್ಯವಾದಗಳು ಹೇಳ್ತಾ ಈ ಒಂದು ಸಹಕಾರ ಕ್ಷೇತ್ರನೂ ತಾವು ಇದಕ್ಕೆ ಇದೊಂದು ಒತ್ತು ಕೊಡಬೇಕು ಸರ್ಕಾರದ ಗಮನಕ್ಕೆ ತಂದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಕ್ಷೇತ್ರನ ತಾವು ಅಭಿವೃದ್ಧಿ ಮಾಡೋಕ್ಕೆ ಮುಂದೆಡೆ ಮುಂದು ಮುನ್ಸೂಚನೆಯಲ್ಲಿ ನಡ್ಕೊಂಡು ಹೋಗೋಕ್ಕೆ ತಾವು ಕೈ ಸಾಥ್ ಕೊಡಬೇಕು ಅಂತ ಮಲಗಮನೆ ಮಾಡ್ತಾ ಇದರ ಜೊತೆಗೆ ನಮ್ಮ ಮುಲಬಾಗಿನ ಟಿ ಎ ಪಿ ಎಸ್ ಎಮ್ ಎಸ್ ಅಧ್ಯಕ್ಷರು ಕೋಲಾರ ಶಾಸಕರಂತ ಕೊತ್ತೂರು ಮೀನಾಥ್ ಅವರು ಸಮೇತ ಈ ಒಂದು ಸಹಕಾರ ಕ್ಷೇತ್ರಕ್ಕೆ ಸುಮಾರು ಅವರು ರಾಜಕೀಯಕ್ಕೆ ಬಂದಾಗಲಿಂದನೂ ಈ ಸಹಕಾರ ಕ್ಷೇತ್ರನ ಅವ್ರದೇ ಆದಂಥ ಒಂದು ವ್ಯತ್ಯಾಸದಲ್ಲಿ ಅವ್ರದ್ದೇ ಅವ್ರದೇ ಒಂದು ಡಿಫ್ರೆಂಟ್ ಶೈಲಿಯಲ್ಲಿ ಸಮೃದ್ಧಿ ಮೈನಾಥ್ ಇರ್ಬೋದು ಕೊತ್ತೂರು ಮೀನಾಥ್ ಇರ್ಬೋದು ಅವ್ರದ್ದೇ ಶೈಲಿ ಬೇರೆ ಇವ್ರದೇ ಶೈಲಿ ಬೇರೆ ಆದರೆ ಗಮನ ಒಂದೇ ಏನು ಅಭಿವೃದ್ಧಿ ಆಗಬೇಕು ಅನ್ನೋಂಥ ಒಂದೇ ಒಂದು ಗಮನ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅವರಿಗೆ ಇವಾಗ ಏನಾಗಿದೆ ಅಂದರೆ ನಿನ್ನೆ ನಮ್ಮ ಈ ಸಹಕಾರದಲ್ಲಿ ಈ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಕರ್ನಾಟಕ ಸಹಕಾರ ರಾಜ್ಯ ರತ್ನ ಸಹಕಾರ ರತ್ನ ಅಲ್ಲ ಹ್ಞೂ ಪ್ರಶಸ್ತಿ ಹೌದು ಗೊತ್ತು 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 ನೀವು ಮಾಡಿದ್ರು ನೀವು ಮಾಡಿದ್ದೀರಿ ಅದಕ್ಕೆ ಅವರು ಎಲಿಜಿಬಲ್ ಕೂಡ ಮಾಡಿದ್ದೀರಿ ನಾಳೆ ಬಾಗಲಕೋಟೆಯಲ್ಲಿ ನಮ್ಮ ತೋಳಗಾರಿಕ ವಿವೇಲ್ ಅವರಿಗೆ ಪುರಸ್ಕಾರ ಕೊಡ್ತಾ ಇದ್ದಾರೆ ಅವ್ರಿಗೂ ಧನ್ಯವಾದಗಳು ನಾವು ಅವ್ರ ಗಮನಕ್ಕೂ ಎಲ್ಲರೂ ತಂದಿದ್ದೀವಿ ಅವರು ಇದಕ್ಕೆ ಸಾಥ್ ಕೊಡ್ತಾರೆ ಅಂತ ಹೇಳ್ತಾ ತಾವೆಲ್ಲಾನು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ತಮ್ಮ ತಮ್ಮದೇ ಆದಂಥ ಹಳ್ಳಿಗೆ ಮಟ್ಟದಲ್ಲಿ ವಿ ಎಸ್ ಎಸ್ ಎನ್ ಅವರು ನಾಲ್ಕು ಒಂದು ಐದಾರ ವಿಲೇಜ್ ವಿಲೇಜಲ್ಲಿ ಎಂ ಪಿ ಸಿ ಎಸ್ ಒಂದೆರಡು ವಿಲೇಜಲ್ಲಿ ಕ್ಷ ಕಾರ್ಯದರ್ಶಿಗಳಾಗಿರ್ಬೋದು ಅಧ್ಯಕ್ಷ ಆಗಿರ್ಬೋದು ಈ ಒಂದು ಅದೃಷ್ಟ ಈ ಕ್ಷೇತ್ರಕ್ಕೆ ಬಂದಿರೋದು ಏನಾದರೂ ಆಗಲಿ ಅದೃಷ್ಟನೇ ನಾ ನನ್ನ ಲೆವೆಲ್ ನನ್ಗೆ ಅದೃಷ್ಟ ನಿಮ್ಮ ಲೆವೆಲ್ ನಿಮ್ಗೆ ಅದೃಷ್ಟ ಇನ್ನೊಬ್ಬರವರು ಇನ್ನೊಬ್ಬರು ಲೆವ್ರ್ ಅದೃಷ್ಟ ಎಮ್ ಎಲ್ ಎ ಅವರು ಇರೋದಕ್ಕೆ ಯಾವುದೋ ಅದೃಷ್ಟ ಈ ಒಂದು ಕ್ಷೇತ್ರದಲ್ಲಿ ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾನು ಈ ಕ್ಷೇತ್ರದಲ್ಲಿ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇರೋನು ದಯವಿಟ್ಟು ಈ ಒಂದು ಸಹಕಾರ ಕ್ಷೇತ್ರದಕ್ಕೆ ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಈ ಒಂದು ಕ್ಷೇತ್ರವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಮುನ್ನಡೆಸೋಕ್ಕೆ ತಾವೆಲ್ಲ ಸಾಥ್ ಕೊಡ್ತೀರಿ ಅಂತ ಭಾವಿಸಿ ದೇವತೆಯ ಕಾರ್ಯಕ್ರಮದಲ್ಲಿ ಖರ್ಚು ತಮ್ಮ ಜೊತೆ ನಾಲ್ಕು ಮಾತು ಹಂಚ್ಕೊಳ್ಳೋಕೆ ಅವಕಾಶ ಕೊಡಿ ಎಲ್ಲರಿಗೂ ಮುಂದಿಸಿ ನಾನು ಮಾತು ಮುಗಿಸ್ತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ